ಚಿನ್ನಾಭರಣ ಪ್ರಿಯರಿಗೆ ಮತ್ತೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಮತ್ತೆ ಚಿನ್ನದ ಬೆಲೆ ಏರಿಕೆಯಾಗಿದೆ, ಬೆಳ್ಳಿಯ ಬೆಲೆ ಕೂಡ ಏರಿಕೆ ಆಯಿತು. ಇವತ್ತು ಚಿನ್ನದ ಬೆಲೆ 2105 ರೂಪಾಯಿಯಷ್ಟು ಏರಿಕೆಯಾಗಿದೆ. ಇವತ್ತು 10 ಗ್ರಾಮ್ಗೆ 1,04,493 ರೂಪಾಯಿಯನ್ನು ಕೊಡಬೇಕಾಗತ್ತೆ. 10 ಗ್ರಾಮ್ ಚಿನ್ನ ಬೇಕು ನಮಗೆ ಅಂದರೆ 1,04,493 ರೂಪಾಯಿ ಕೊಡಬೇಕು. ಅಷ್ಟು ದೊಡ್ಡ ಮಟ್ಟದಲ್ಲಿ ಚಿನ್ನ ತಲುಪಿದೆ. ಈ ಬೆಲೆಗೆ ಚಿನ್ನ ಸಾರ್ವಕಾಲಿಕ ಗರಿಷ್ಠ ಬೆಲೆ ಇದು. ಇಷ್ಟು ಕಾಸ್ಟ್ಲಿ ಚಿನ್ನ ಯಾವತ್ತೂ ಆಗಿರಲಿಲ್ಲ ಅಂತ. ಬೆಳ್ಳಿ ಬೆಲೆಯಲ್ಲಿಯೂ ಕೂಡ 5228 ರೂಪಾಯಿಗಳಷ್ಟು ಏರಿಕೆಯಾಗಿದೆ. ಕೆಜಿಗೆ 1,22,800 ರೂಪಾಯಿ ಕೊಡಬೇಕು 1 ಕೆಜಿ ಬೆಳ್ಳಿಗೆ. ಎಷ್ಟು ತಲುಪಿದೆ ಬೆಳ್ಳಿಯ ಬೆಲೆ? ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿರುವುದು ಚಿನ್ನ ಮತ್ತು ಬೆಳ್ಳಿ. ಈ ವರ್ಷ ಇದುವರೆಗೂ ಚಿನ್ನದ ಬೆಲೆ 28,331 ರೂಪಾಯಿನಷ್ಟು. ಈ ವರ್ಷ, ಇನ್ನೂ ವರ್ಷ ಮುಗದೇ ಇಲ್ಲ, ಈ ವರ್ಷ ತಲುಪಿರೋದು ಜಾಸ್ತಿ ಎಷ್ಟಾಗಿದೆಯಪ್ಪ ಅಂದರೆ 10 ಗ್ರಾಮ್ನಲ್ಲಿ 10 ಗ್ರಾಮ್ ನೀವು ಕೊಡ್ತಾ ಇದ್ದಂಥ ಬೆಲೆನಲ್ಲಿ 28,331 ರೂಪಾಯಿ ಜಾಸ್ತಿ ಆಗಿದೆ ಅಂತ. ಬೆಳ್ಳಿ ಬೆಲೆ ಕೂಡ 36,783 ರೂಪಾಯಿಯಷ್ಟು ಜಾಸ್ತಿ ಆಗಿದೆ.